Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಾನಿವತ್ತು ಮಾರ್ನಿಂಗ್ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಟಿಫನ್ಗೆ ಪಲಾವ್ ಮಾಡಿದ್ದೆ. ಇವಾಗ ನೋಡಿ ಟೈಮ್ ಎಷ್ಟಾಗಿದೆ ಅಂದರೆ 9:30 ಆಗಿದೆ. ಮಾರ್ನಿಂಗ್ 9:30 ಆಗಿದೆ. ಸೊ ನಂದು ಇವಾಗ ಆಲ್ರೆಡಿ ಟಿಫನ್ ಎಲ್ಲ ಆಯಿತು. ಎಲ್ಲರೂ ಬಾಕ್ಸ್ ಎಲ್ಲ ತೊಗೊಂಡು ಆಫೀಸಿಗೆಲ್ಲ ಹೋದರು. ನಂದು ಆಲ್ರೆಡಿ ಟಿಫನ್ ಆಯಿತು. ಗೈಸ್, ಇಲ್ಲಿ ನೋಡಿ, ಇವತ್ತು ನಾನು ಪಲಾವ್ ಮಾಡಿದ್ದೆ ಅಲ್ವಾ, 3 ಲೋಟದ ಪಲಾವ್ ಮಾಡಿದ್ದೆ. ಇನ್ನು ಸ್ವಲ್ಪ ಉಳಿದಿದೆ. ಎಲ್ಲರೂ ತಿನ್ಕೊಂಡ್ರು, ನಾನು ತಿಂದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಪಾತ್ರೆಗಳೆಲ್ಲ ಇತ್ತು, ಆವಾಗಲೇ ಪಲಾವ್ ಮಾಡ್ತಾ ಇದ್ದೆ ಅಲ್ವಾ, ಅವಾಗೇನೆ ಅದು ವಿಷಲ್ ಬರೋಷ್ಟ್ರೊಳಗೆ ನಾನು ಪಾತ್ರೆ ಎಲ್ಲ ತೊಳ್ಕೊಂಬಿಟ್ಟೆ, ಕಸ ಎಲ್ಲ ಗುಡಿಸಿದ್ದೀನಿ. ಇವಾಗ ಏನು ಕೆಲಸ ಇಲ್ಲ.
ಇವಾಗ ನಾನು ಪಲಾವ್ ಮಾಡೋದಕ್ಕೆ ಎಲ್ಲ ಐಟಮ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತರಕಾರಿ ಹಾಗೆ ಒಗ್ಗರಣೆ ಕೊಡೋದಕ್ಕೆ ಈರುಳ್ಳಿ, ಟೊಮೆಟೊ ಮತ್ತು ಒಗ್ಗರಣೆಗೆ ಹಾಕೋದಕ್ಕೆ ಏಲಕ್ಕಿ, ಚಕ್ಕೆ, ಲವಂಗ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 2ರಿಂದ 3 ಲೋಟ ಅಕ್ಕಿನ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಗೈಸ್, ಇವಾಗ ನಾನು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಪಲಾವ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಚಕ್ಕೆ, ಲವಂಗ ಮತ್ತು ಏಲಕ್ಕಿನ ಹಾಕಿದಾದಮೇಲೆ ಪಲಾವ್ ಎಲೆ, ಸೋಂಪಿನ ಕಾಳು ಮತ್ತು ಕಸ್ತೂರಿ ಮೇಥಿ ಹಾಕಿಬಿಟ್ಟು ಸ್ವಲ್ಪ ಒಂದು ಸತಿ ಬಾಡಿಸ್ದೆ. ಅದಾದಮೇಲೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಬೇಕು. ಹಸಿಮೆಣ್ಸಿನ್ಕಾಯಿ ಎಲ್ಲ ಅದು ಹಸಿ ಸ್ಮೆಲ್ಲೆಲ್ಲ ಹೋಗಿದ್ದಾದಮೇಲೆ ನಾವು ಟೊಮ್ಯಾಟೊ ಹಾಕ್ಕೊಳ್ಬೇಕಾಗುತ್ತೆ. ಗೈಸ್, ನಾನು ಇದಕ್ಕೆ ಫಸ್ಟೇ ಅಕ್ಕಿನ ತೊಳೆದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಫಸ್ಟು ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಕುಟ್ಟಿ ಪುಡಿ ಮಾಡಿಬಿಟ್ಟು ಹಾಕಿದ್ದೀನಿ. ಗೈಸ್ ನೋಡಿ, ಇದಕ್ಕೆ ಬೀನ್ಸು, ನವಿಲುಕೋಸು, ಕ್ಯಾರೆಟು ಹಾಗೆ ಆಲೂಗೆಡ್ಡೆನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಕಟ್ ಮಾಡಿಬಿಟ್ಟು ತೊಳೆದು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೆ. ಇದಿಷ್ಟು ತರಕಾರಿನೇ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಎಣ್ಣೆಲಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಬೇಕು. ನಾನು ಇದಕ್ಕೆ ನವಿಲುಕೋಸು, ಕ್ಯಾರೆಟು, ಬೀನ್ಸು ಹಾಗೆ ಬಟಾಣಿ ಓವರ್ ನೈಟ್ ನೆನೆಸಿರೋದು ಹಾಕಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಕಲರಿಗೋಸ್ಕರ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಉಪ್ಪನ್ನ ಆ್ಯಡ್ ಮಾಡಿದೆ. ಇದೇ ಟೈಮಲ್ಲಿ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಯಾವುದೇ ಮಸಾಲ ರುಬ್ಬಾಕ್ತಾಯಿಲ್ಲ, ಕೊಬ್ಬರಿ ಆ ಥರ ಏನೂ ಹಾಕ್ತಾಯಿಲ್ಲ. ಸೊ ಹಂಗಾಗಿ ಇದಕ್ಕೆ ಡೈರೆಕ್ಟಾಗಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡೆ.
ಇವಾಗ ಬಂದು ನಾನು ಟೊಮ್ಯಾಟೊ ಆ್ಯಡ್ ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ಹಾಕಿದ್ದಾದಮೇಲೆ, ಅದು ಫ್ರೈ ಆಗಿದ್ದಾದಮೇಲೆ ಟೊಮ್ಯಾಟೊ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಬೇಕು ಅಂದರೆ ನಾವು ಒಗ್ಗರಣೆಯಲ್ಲೇ ಆ್ಯಡ್ ಮಾಡ್ಕೋಬೋದು. ಒಗ್ಗರಣೆಯಲ್ಲಿ ಬೇಡ ಅಂದರೆ ಈ ರೀತಿ ತರಕಾರಿ ಎಲ್ಲ ಬೇಯಿಸಿದ್ದಾದಮೇಲೆ, ಫ್ರೈ ಆದಮೇಲೆ ನಾವು ಟೊಮೆಟೊ ಹಾಕ್ಕೋಬೋದು. ಇವಾಗ ಚೆನ್ನಾಗಿ ಫ್ರೈ ಆಗಿದೆ ತರಕಾರಿ ಎಲ್ಲ. ಇವಾಗ ತೊಳೆದಿಟ್ಕೊಂಡಿದ್ವಲ್ವ ಅಕ್ಕಿ, ಅದು 3 ಲೋಟ ಇದೆ ಅಕ್ಕಿ. 3 ಲೋಟ ಅಕ್ಕಿನ ಈ ರೀತಿ ಹಾಕ್ತಾಯಿದ್ದೀನಿ. ನೀರೇನು ಆ್ಯಡ್ ಮಾಡಿಲ್ಲ. ಅದೇ ಒಗ್ಗರಣೆಗೆ
ತರಕಾರಿ ಎಲ್ಲ ಹಾಕಿಬಿಟ್ಟು ಫ್ರೈ ಮಾಡಿರೋವಂಥ ಒಗ್ಗರಣೆಗೆ ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ತಿರುಗಿಸ್ಬೇಕು, ಮಿಕ್ಸ್ ಮಾಡಬೇಕು. ಅದೆಲ್ಲ ಫುಲ್ಲು ಮಿಕ್ಸ್ ಆಗಿದ್ದಾದಮೇಲೆ ನಾವು 3 ಲೋಟ ಅಕ್ಕಿಗೆ 6 ಲೋಟ ನೀರು, ಒಂದು ಅರ್ಧ ಲೋಟ ಕಡಿಮೆನೇ ಹಾಕ್ಕೊಳ್ಳಿ. ಏನಕ್ಕೆ ಅಂದರೆ ಇದು ಕುಕ್ಕರಲ್ಲಲ್ವ, ಮತ್ತು
ಜಾಸ್ತಿ ಆಗಿಬಿಟ್ರೆ ಮುದ್ದೆ ಥರ ಆಗಿಬಿಡುತ್ತೆ ರೈಸು. ಸ್ವಲ್ಪ ಕಡಿಮೆನೇ ನೀರು ಹಾಕಿದ್ರೂ ಚೆನ್ನಾಗೇ ಆಗುತ್ತೆ. 6 ಲೋಟ ಅಕ್ಕಿಗೆ 5 ಲೋಟ ನೀರು ಹಾಕಿದ್ರೂ ಸರಿ ಹೋಗುತ್ತೆ. ಆವಾಗಲೇ ತರಕಾರಿ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿದ್ವಿ. ಇವಾಗ ಅಕ್ಕಿ ಹಾಕಿದ್ದೀವಲ್ವ, ಪಲಾವ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಉಪ್ಪು ಹಾಕಿದೆ, ಯಾಕಂದರೆ ನಾನು 3 ಲೋಟ ಅಕ್ಕಿದು ಪಲಾವ್ ಮಾಡ್ತಾ ಇರೋದು. ಸೊ ಹಾಗಾಗಿ 2 ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿದೆ. ಇನ್ನೇನು ಇಲ್ಲ, ಜಸ್ಟ್ ಇವಾಗ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಮುಗೀತು. ಒಂದು 2ರಿಂದ 3 ವಿಷಲ್ ಬಂದರೆ ಸಾಕು. 2 ವಿಷಲ್ಗೆ ಆಲ್ರೆಡಿ ಪಲಾವ್ ಆಗಿಬಿಟ್ಟಿರುತ್ತೆ. ಇನ್ನೊಂದು ವಿಷಲ್ ಹಾಕಿದರೆ ಅದು ಫುಲ್ಲು ಎಲ್ಲ ಹರಳ್ಬಿಟ್ಟು ಚೆನ್ನಾಗಾಗಿರುತ್ತೆ. ಹಾಗೆ ನಾನು ಸ್ವಲ್ಪ ಪಾತ್ರೆಗಳಿತ್ತು,
ಹಾಗೆ ಪಲಾವ್ ವಿಷಲ್ ಬರಬೇಕಲ್ವ, ಆ ವಿಷಲ್ ಬರೋಕ್ಕೆ ಒಂದು 15 ಮಿನಿಟ್ಸ್ ಅಂತೂ ಟೈಮ್ ತೊಗೊಳುತ್ತೆ.
ಸೊ ಹಾಗಾಗಿ ನಾನು ಇವಾಗ ಪಲಾವ್ಗೆ ರೆಡಿ ಮಾಡ್ಕೋಬೇಕಾದ್ರೆ ಆಗಿರೋಂಥ ಪಾತ್ರೆಗಳೆಲ್ಲ ಹಾಗೆ ತೊಳಿತಾ ಇದ್ದೀನಿ. ಮತ್ತು ಅದು ಬಿಟ್ಟರೆ ಜಾಸ್ತಿ ಆಗುತ್ತೆ ಅಲ್ವಾ, ಇವಾಗ ಇದಿಷ್ಟನ್ನು ತೊಳೆದ್ಬಿಟ್ರೆ ಈಸಿ ಆಗುತ್ತೆ. ಆಮೇಲೆ ಊಟ ಮಾಡಿರೋವಂಥ, ಟಿಫನ್ ತಿಂದಿರೋವಂಥ ಪಾತ್ರೆಗಳು ಮಾತ್ರ ಇರುತ್ತೆ. ಆಮೇಲೆ ನಿಧಾನವಾಗಿ ತೊಳ್ಕೊಬೋದು. ಇವಾಗ ಅದಿಷ್ಟು ಪಾತ್ರೆಗಳನ್ನ ಹಾಗೆ ತೊಳಿತಾ ಇದ್ದೀನಿ. ಇನ್ನು ವಿಷಲ್ ಬರೋದಕ್ಕೆ ಟೈಮ್ ಹಿಡಿಯುತ್ತೆ, ಒಂದು 15 ಮಿನಿಟ್ಸು. ಅಷ್ಟರಲ್ಲಿ ಈ ಕೆಲಸ ಎಲ್ಲ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಹಾಗೆ ಅಡುಗೆ ಮಾಡಬೇಕಾದ್ರೆ ನಾನು ಪಾತ್ರೆ ತೊಳೆಯೋದು, ಸ್ಲ್ಯಾಬೆಲ್ಲ ನೀಟಾಗಿ ಒರೆಸ್ಕೊಂಬಿಡ್ತೀನಿ ಆವಾಗಲೇ. ಸ್ವಲ್ಪ ಆವಾಗಿಂದ ಆವಾಗಲೇ ಕ್ಲೀನ್ ಆಗ್ತಾಯಿದ್ರೆ ಆಮೇಲೆ ನಾವು ನಿಧಾನಕ್ಕೆ ಎಲ್ಲ ಕೆಲಸ ಮುಗಿಸ್ಕೋಬೋದು. ಸೊ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಇವಾಗ ಇನ್ನೇನು ವಿಷಲ್ ಬರುತ್ತೆ. ಒಂದು 2 ವಿಷಲ್ ಆದಮೇಲೆ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ. ಅದು ಫುಲ್ ಎಲ್ಲ ಆ ವಿಷಲ್ ಎಲ್ಲ ಹೋದ್ಮೇಲೆ ಚೆನ್ನಾಗಿ ಹರಳ್ಕೊಂಡಿರುತ್ತೆ. 3 ವಿಷಲ್ ಆಯಿತು ಅಂದರೆ ಸ್ವಲ್ಪ ಒತ್ತೋಗ್ಬಿಡುತ್ತೆ, ಕೆಳಗಡೆ ಸ್ವಲ್ಪ ಸೀದೋಗ್ಬಿಡುತ್ತೆ ಪಲಾವು. ಏನಕ್ಕೆ ಅಂದರೆ ಇದು ಕುಕ್ಕರಲ್ಲಿ ಜಾಸ್ತಿ ಹೀಟ್ ಆಗುತ್ತೆ ಅಲ್ವಾ, ಸೊ ಹಾಗಾಗಿ ಕೆಳಗಡೆ ಸ್ವಲ್ಪ ಸೀದೋಗ್ಬಿಡುತ್ತೆ. ಅದಕ್ಕೆ ನಾವು 2 ವಿಷಲ್ ಸಾಕು ಅನಿಸುತ್ತೆ. 2 ವಿಷಲ್ ಆದಮೇಲೆ ಆಫ್ ಮಾಡ್ಕೊಂಬಿಡಿ, ಚೆನ್ನಾಗೇ ಆಗಿರುತ್ತೆ. ನಾನು ಬಂದು ಪಲಾವ್ಗೆ ಇವತ್ತು ಕೊಬ್ಬರಿ ಎಲ್ಲ ರುಬ್ಬಾಕಿಲ್ಲ. ನಾನು ಕೆಲವೊಂದು ಸತಿ ಕೊಬ್ಬರಿ, ಟೊಮ್ಯಾಟೊ, ಹಾಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲದನ್ನು ನಾನು ರುಬ್ಬಿಟ್ಟು ಹಾಕ್ತೀನಿ. ಈ ಸತಿ ನಾನು ರುಬ್ಬಿಲ್ಲ, ಏನನ್ನು ರುಬ್ಬಿಲ್ಲ, ಹಾಗೆ ಹಸಿ ತರಕಾರಿನೇ ಹಾಕಿದ್ದೀನಿ. ಮತ್ತು ಏನೇನು ಬೇಯಿಸ್ಕೊಳಕ್ಕೆ ಹೋಗಿಲ್ಲ ಸಪ್ರೇಟಾಗಿ. ಒಗ್ಗರಣೆ ಕೊಟ್ಬಿಟ್ಟು ಅದಕ್ಕೆ ಸ್ಪೈಸಸ್ ಎಲ್ಲ ಹಾಕಿ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಹಾಗೆ ಕಸ್ತೂರಿ ಮೇಥಿ ಇದಿಷ್ಟೂ ಕ್ರಷ್ ಮಾಡಿಬಿಟ್ಟು ಹಾಕಿದ್ದೀನಿ. ಹಾಗೆ ಸೋಂಪಿನ ಕಾಳು ಕೂಡ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ತರಕಾರಿ, ಅದು ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು, ನವಿಲುಕೋಸು, ಆಲೂಗಡ್ಡೆ, ಮತ್ತು ಬಟಾಣಿ ಕಾಳು ಇದಿಷ್ಟು ಹಾಕಿಬಿಟ್ಟು ಹಾಗೆ ಜಸ್ಟ್ ಮಾಡಿದ್ದೀನಿ. ನಾನು ಶುಂಠಿ ಬೆಳ್ಳುಳ್ಳಿನ ರುಬ್ಬಕ್ಕೆ ಹಾಕ್ತಿದ್ದೆ, ನಾನು ಇವತ್ತು ಪೇಸ್ಟ್ನೇ ಹಾಕ್ಬಿಟ್ಟಿದ್ದೀನಿ. ಏನು ಮಸಾಲ ಯಾವುದೂ ನಾನು ರುಬ್ಬಾಕಿಲ್ಲ. ಈ ಥರ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇದಕ್ಕೆ ಮಸಾಲ ಎಲ್ಲ ಇಷ್ಟಪಡದೇ ಇರೋರು ಈ ರೀತಿ ಮಾಡಿಕೊಂಡ್ರೆ ಪಲಾವ್ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಚೆನ್ನಾಗೂ ಆಗುತ್ತೆ, ಬೇಗನೂ ಆಗುತ್ತೆ ಕಡಿಮೆ ಸಮಯದಲ್ಲಿ. ಗೈಸ್ ನೋಡಿ, ಇವಾಗ ನಾನು ವಿಷಲ್ ಬರ್ತಾಯಿದೆ. ನಾನು 2 ವಿಷಲ್ಸಿಗೆ ನಾನು ಆಫ್ ಮಾಡಿಬಿಟ್ಟೆ. ಅದು ಒತ್ತೋಗುತ್ತೆ ಅಂತ ಹೇಳಿದ್ನಲ್ವ, ಅದಕ್ಕೆ. ಹಾಗೆ ಪಾತ್ರೆನೂ ಆಯಿತು. ಹಾಗೆ ಸೈಡಲ್ಲಿ ಸ್ಲ್ಯಾಬು, ಹಾಗೆ ನಾನು ಗ್ಯಾಸ್ ಕೂಡ ನೀಟಾಗಿ ಒರೆಸ್ಬಿಡ್ತೀನಿ. ಸ್ವಲ್ಪ ಕೆಲಸನೂ ಮುಗ್ದೋಗ್ಬಿಡುತ್ತೆ ಅಲ್ವಾ, ಸೊ ಹಾಗಾಗಿ ನಾನು ಅಡುಗೆ ಮಾಡ್ಕೊಳ್ತೇನೆ, ಕೆಲಸನೂ ಮುಗಿಸ್ಕೊಂಬಿಡ್ತೀನಿ. ಇವಾಗ ಪಲಾವೆಲ್ಲ ಆದಮೇಲೆ ನಾನು ಬಾಕ್ಸಿಗೆಲ್ಲ ಹಾಕಬೇಕು. ಇವತ್ತು ಟಿಫನ್ನು ಅದೇ, ಬಾಕ್ಸಿಗೂ ಪಲಾವೇನೆ ಇವತ್ತು. ನೋಡಿ, ಎಲ್ಲ ಕೆಲಸ ಎಲ್ಲ ಮುಗೀತು. ನೀರು ಖಾಲಿ ಆಯಿತು ಅನಿಸುತ್ತೆ, ಫುಲ್ ಸಣ್ಣ ಬರ್ತಾಯಿದೆ. ನೋಡಿ, ಇವಾಗ ಕುಕ್ಕರ್ ಓಪನ್ ಮಾಡ್ತೀನಿ. ನೋಡಿ, ಪಲಾವ್ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಬಿಸಿಯಾಗಿದ್ದಾಗಂತೂ ಸೂಪರಾಗಿತ್ತು ಟೇಸ್ಟು. ನೋಡಿ, ಇವಾಗ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡ್ತಾ ಇದ್ದೀನಿ. ಇದ್ರ ಮೊಸರು ಬಜ್ಜಿ ಜೊತೆ ಪಲಾವ್ ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಏನಾದರೂ ಸೈಡ್ಸ್ ಜೊತೆ ಪಲಾವ್ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಗೈಸ್, ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಹಾಗೆ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗಲ್ಲಿ ಈಸಿಯಾಗಿ ಪಲಾವ್ನ ಯಾವ ರೀತಿ ಮಾಡೋದು ಅಂತ ನೋಡಿದ್ರಿ ಅಲ್ವಾ. ನಾನು ಯಾವುದೇ ರೀತಿಯಾದಂಥ ಮಸಾಲ, ಸ್ಪೈಸಸ್ ಪೌಡರು ಏನನ್ನೂ ಕೂಡ ಯೂಸ್ ಮಾಡ್ದೇನೆ ಬರೀ ತರಕಾರಿನ ಯೂಸ್ ಮಾಡಿಕೊಂಡು ಪಲಾವ್ನ ರೆಡಿ ಮಾಡಿದೆ. ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಲಂಚ್ ಬಾಕ್ಸು ಎಲ್ಲ ಪ್ಯಾಕ್ ಮಾಡಿದೆ. ಟಿಫನ್ ಎಲ್ಲ ತಿನ್ಕೊಂಡು ಎಲ್ಲರೂ ಆಫೀಸಿಗೆ ಹೋದರು. ಕೆಲಸ ಎಲ್ಲ ಮುಗೀತು. ಇವಾಗ ಇನ್ನೇನೋ ಹಾಗೆ ಕುತ್ಕೊಂಡಿದ್ದೀನಿ, ಒಂದು ಬ್ಲಾಗ್ ಇರಲಿ ಅಂತ ಹಾಗೆ ಇವತ್ತಿನ ಬ್ಲಾಗ್ ಮಾಡಿದೆ.
ಓಕೆ ಗೈಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thanks for watching. ಹಾಗೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.